ಆಗ್ಯದ.
ಹೌದು ಹೌದು.
ಅದಕ್ಕೆ ಯಾವ್ಯಾವ ತಾಲೂಕ, ಯಾವ್ಯಾವ ಊರ, ಯಾವ್ಯಾವ ಜಿಲ್ಲಾ ಅಂತ ಹೇಳ್ಕೋತ ಕೂತ್ರ ಏನಾಕದ? ಎಳೆ ಬಾಳ ಆಕ್ಕದ, ಟೈಮು ಬಾಳ ಆಕ್ಕದ ತಮ್ಮ.
ಹೌದ್ ಹೌದ್ರಿಪ್ಪ. ಹೌದ್ ಹೌದು.
ವಿಷಯ ಎಲ್ಲಿಗೆ ಬಂದದಂದ್ರ,
ಎಲ್ಲಿಗೆ ಬಂದದ್ರಿಪ್ಪ? ಒಂದ್ ಜರ ತಡ್ರಿ, ಅಲ್ಲಿ ಸನ್ಮಾನ ಮಾಡ್ತಾರ ಸರ್ಗಳು.
ಅದಕ್ಕಾಗಿ ತಮ್ಮ ಪ್ರಥಮದಾಗ ಬಂದು ಏನ್ ಮಾಡಿದೀವಿ ಅಂದ?
ಏನಾಯ್ತ್ರಿಪ್ಪ? ಏನ್ ಮಾಡಿರಿ ಒಂದ?
ಏನ್ ಮಾಡಿಲ್ಲ.
ಹಾ, ಏನ್ರಿಪ್ಪ ಅದು?
ಪ್ರಧಾನವಾದ ಪ್ರಕೃತ ದೇವಿಯನ್ನ ಸ್ತೋತ್ರ ಮಾಡಿ ಹೋಗಿದೀವಿ ತಮ್ಮ.
ಹೌದ್ ಹೌದು.
ಯಾರ್ದ?
ಪ್ರಧಾನವಾದ ಪ್ರಕೃತಿ ಇದ್ರಿಪ್ಪ.
ಪ್ರಧಾನವಾದ ಪ್ರಕೃತಿಯ ಸ್ತೋತ್ರವನ್ನ ಮಾಡ್ಕೊಂಡು ಹೋಗಿದೀವ.
ಹೌದು.
ಅದ ರೀತಿ
ಹಾ,
ಜೋಡ ಹಾಡುವಂತ ಕಲಾವಿದ್ರ ಒಂದು ಸ್ತೋತ್ರ ಮಾಡಿರ್ತಮ್ಮ.
ಏನ್ ಮಾಡ್ಯಾರ್ರಿಪ್ಪ? ಏನ್ ಮಾಡ್ಯಾರು?
ಯಾವ ಮಾದೇವನ ಮುಖದಿಂದ ಗಣಪತಿಯನ್ನ ಸ್ತೋತ್ರ ಮಾಡ್ಕೊಂಡ ಗಣಪತಿಯನ್ನ ಏನ್ ಮಾಡ್ಯಾರ?
ಏನ್ ಮಾಡ್ಯಾರ್ರಿಪ್ಪ?
ಹುಟ್ಟಿಸ್ಕೊಂಡಾರ.
ಹೌದ್ ಹೌದು.
ಹುಟ್ಟಿಸ್ಕೊಂಡ್ ಏನ್ ಮಾಡ್ಯಾರ?
ಏನು?
ಅವನ ಸ್ತೋತ್ರ ಮಾಡಿ ಗಣಪತಿ ನಾಮ ಇಟ್ಟು ಹೋಗ್ಯಾರ.
ಹೌದು. ಹೌದ್ ಹೌದ್ರಿಪ್ಪ.
ಅವ್ರಿಗೇನು ಸಂಶಯ ಬಂದಿತ್ತಂದ್ರ, ಇನ್ನೊಂದ ನಮ್ಮ ಕಮಿಟಿ ಗುರುಗಳಿಗೆ ಒಂದು ದೊಡ್ಡ ನಮಸ್ಕಾರ ಹೇಳ್ತೀವಿ.
ಏನ್ರಿಪ್ಪ ಅದು?
ಯಾಕಂದ್ರ ಒಂದು ತಂದೆ ಸ್ವರೂಪಿ ಅನ್ನಕ್ಕಿಂತ ಒಂದು ದೇವರ ಸ್ವರೂಪ ಇದ್ದಂಗ ಅವ್ರು ನಮಗ ಈಗ ಎರಡು ಮೇಳೆಗೆ.
ಹೌದ್ ಹೌದ್ ಹೌದು.
ಯಾಕಂದ್ರ ನಾವು ಅವ್ರ ತೊಡಿ ಮೇಲೆ ಆಡುವಂತ ಕೂಸಿದ್ದಂಗ.
ಹೌದು.
ಯಾಕಂದ್ರ ಕೂಸುಗಳ ಹೊತ್ತಿರೋ ಮಟ್ಟ ಹಡದ ತಾಯಿ ಹೊಟ್ಯಾಗ ಹುಟ್ಟಿದಂತ ಕೂಸುಗಳ ತೊಡಿ ಮೇಲ ಒಂದಕ್ಕೆ ಎರಡಕ್ ಮಾಡ್ಕೋ ಸಹಜ.
ಹಾ ಹಾ ಹಂಗಿದ್ರೆ ನೀವು ಸ್ವಲ್ಪ ಕೈ ಬಿಟ್ಟು ಆಡ್ರಿ ನೀವು ದೂರ.
ಹೇ ಅದಕ್ಕ ತಮ್ಮ ಮಾಡ್ಕೊಂಡ್ ಎಳೆದೊಳಗ ಹಡಿದಂತ ತಾಯಿ ತೊಡಿಯನ್ನ ತೊಳ್ಕೊತಾಳ ಹೊರತಾಗಿ ತೊಡಿಯನ್ನ ಕೊಯ್ಕೋದಿಲ್ಲ.
ಹೆಂಗ್ರಿಪ್ಪ? ಹಾ, ಹೌದು ಹೌದು.
ಹಂಗೀಗ ಅವತ್ತು ನಮ್ಮ ಗುರುಗಳಾದಂತವ್ರ ಅವ್ರ ಹೆಸರು ತಗೋ ಅಟ್ಟು ನಾವು ದೊಡ್ಡವರಲ್ಲ.
ಹೌದು ಹೌದು ಹೌದು.
ಯಾಕಂದ್ರ ಕಮಿಟಿಗೆ ಬಂದಂತ ಗುರುಗಳು ಎರಡೂ ಮ್ಯಾಲ್ನೆ ಅವ್ರು ಏನೋ ತಪ್ಪು ಮಾಡಿರೋ ಸಹಿತ ಅದನ್ನ ಹೊಟ್ಟಿ ಒಳಗ ಹಾಕೋತಾರ ಅನ್ನುವಂತ ಭರವಸೆ ಇಟ್ಟುಕೊಂಡ ನಾವು ಮ್ಯಾಳವನ್ನ ಚಾಲೂ ಮಾಡೋದು.
ಹೌದು. ಹೌದ್ರಿಪ್ಪ. ಹಾ, ಏನ್ರಿಪ್ಪ?
ಅದಕ್ಕಮ್ಮ ನಾವ ಪ್ರಧಾನವಾದ ಪ್ರಕೃತಿಯ ಸೂತ್ರ ಮಾಡ್ಕೊಂಡು ಹೋಗಿದೀವಿ ತಮ್ಮ.
ಹೌದು.
ಹೆಂಗ ಮಾಡಿದೀವಂದ್ರ, ತುಷ್ಟಿ ಪುಷ್ಟಿ ಲಜಾ ರೂಪ ತೊಟ್ಟ ಹಿಂಗ ನಮ್ಮ ಓದಾಳ ಅಂತ ಹೇಳ್ಕಿಸಿಂದ ಏನ್ ಮಾಡಿದೀವ?
ಹೆಂಗ ಮಾಡ್ಯಾರಿಪ್ಪ? ಹಾ, ಏನ್ರಿಪ್ಪ?
ಸೂತ್ರ ಮಾಡ್ಕೊಂಡು ಹೋಗಿದೀವಿ ತಮ್ಮ.
ಹೌದು ಹೌದು.
ಯಾಕಂದ್ರ ನಾವು ಸೂತ್ರ ಮಾಡ್ಕೊಂಡಂತ ಪುರಾಣ ಮಾರ್ಕಂಡೇಯ ಪುರಾಣ ಭಾಗ ಎರಡ ಪೇಜ್ ನಂಬರ್ ಐದು ನೂರ ಎಪ್ಪತ್ತೆರಡ.
ಯಾವ್ದ್ರಿಪ್ಪ? ಹೌದು. ಹೌದು ಹೌದು, ಬರಬರ ಅದ.
ಎಷ್ಟ?
ಐದು ನೂರ ಎಪ್ಪತ್ತೆರಡು.
ಪ್ರಧಾನವಾದ ಪ್ರಕೃತಾದೇವಿ ಸೂತ್ರ ಮಾಡಿವ. ಮುಂದಿನ ಸಂದಿಗೆ ನೀವು ಗಂಡ ಆಡವ್ರ ಬರ್ಬೇಕಾದ್ರೆ ಈಚ ಕಡೆ ದಾಂಡ್ಲಿ ಮಾಡಬೇಡ್ರಿ ಒಂದಿಟ್ಟ ಕೊಡ್ರಿ.
ಹಲೋ ಹಲೋ, ಏನ್ ಮಾಡಬೇಕು? ಒಂದ್ ಸ್ವಲ್ಪ ಗಪ್ಪರನ.
ಮುಂದಿನ ಸಂದಿಗೆ ನೀವು ಬರ್ಬೇಕಾದ್ರ
ಹಾ, ಏನ್ ಮಾಡಂತಿ ಅವ್ರಿಗೆ?
ಇಂಥವ ಪ್ರಧಾನವಾದ ಪ್ರಕೃತಿಗೆ ಇಂಥವ ಅಪ್ಪದಾನ, ಇಂಥವ ಹುಟ್ಟಿಸ್ಯಾನ, ಇಂಥವನಿಂದ ಹುಟ್ಟಿಸ್ಯಾನ ಅನ್ನುವಂಗ ತಗೊಂಡ ಬಂದ್ರಿ ಏನ ಮಾಡಂಗಿಲ್ಲ.
ಹೌದು. ಏನ್ ಮಾಡ್ತೀವ ನೀನು? ಹಾ, ಹೌದು ಹೌದು, ಬರಬರದ.
ಇವತ್ತು ನೀವು ಹೆಚ್ಚ. ಅದಕ್ಕಾಗಿ ತಮ್ಮ ನೀವು ಸೋತ್ರ ಮಾಡಿರ್ಲ ಗಣಪತಿದ, ನಮಗ್ ಹೆಂಗ ಸಂಶಯ ಬಂದದ ಅಂದ್ರ ತಮ್ಮ, ಇವತ್ತು ಈ ಊರೊಳಗ ಗೂಡ್ಸ್ ಊರೊಳಗ ಒಂದು ಜಾತ್ರೆ ಮಾಡ್ಬೇಕಾರ, ಒಂದು ಜಾಗರಣೆ ಮಾಡ್ಬೇಕಾದ್ರ ಒಂದು ದೇವ್ರ ಜಾತ್ರೆ ಮಾಡ್ಯಾರ.
ಹೌದು. ಹೆಂಗ ಬಂದದ್ರಿ ಇವ? ಹೌದು ಹೌದು, ಮಾಡ್ಯಾರ್ರಿಪ್ಪ.
ಏನ್ ಮಾಡ್ಯಾರ?
ಜಾತ್ರೆ ಮಾಡ್ಯಾರ್ರಿಪ್ಪ.
ಜಾತ್ರೆ ಮಾಡ್ಯಾರ.
ಹೌದು.
ಅದ ರೀತಿ ನೀವು ಯಾವ ಮಾದೇವನ ಮುಖದಿಂದ ಗಣಪತಿಯನ್ನ ಸೃಷ್ಟಿ ಮಾಡ್ಕೊಂಡ್ರಲ್ಲ, ಏನ ಏನ ಕಾರ್ನಿದ್ದದಕ್ಕ ಸೋತ್ರ ಮಾಡ್ಕೊಂಡ್ರು, ಏನ್ ಏನೋ ತರಾಸ್ ಇದ್ದದಕ್ಕ ಅವ್ನ್ ಹುಟ್ಟಿಸ್ಕೊಂಡ್ರು.
ಹಾ ಹಾ. ಹಾ. ಹೌದ್ ಹೌದ್ ಹೌದ್ಲ.
ಅಲ್ಲಿ ಏನ್ ನಿಮಗ ತ್ರಾಸಾಗಿತ್ತು ನಿಮ್ಮ ಗಣಪತಿಯನ್ನ ಹುಟ್ಟಿಸ್ಕೊಂಡರಿ?
ಹೌದು.
ಏನ ನಿಮ್ಮ ಗಣಪತಿಯನ್ನ ಭೂಮಿ ಮೇಲೆ ಏನ ಪೂಜೆ ಆಗ್ಯಾನೋ ಏನ ಇಲ್ಲೋ?
ಹೌದು.
ಏನ
ಗಣಪತಿ ಭೂಮಿ ಮೇಲೆ ಪೂಜೆ ಆಗ್ಯಾನೋ ಏನಿಲ್ಲೋ?
ನಿಮ್ಮ ಗಣಪತಿ ಭೂಮಿ ಮ್ಯಾಲ ಪೂಜೆ ಆಗ್ಯಾನೋ ಏನ ಇಲ್ಲೋ?
ಹೌದ್ ಹೌದ್ಲ.
ಯಾಕಂದ್ರ ವಿನಾಯಕ ಏಕದಂತ ವಕ್ರತುಂಡ ಬಾಲಾಜಿ ಅಂತೇಳಿ ಅವಂಗ ಬಹಳ ತರ ಹೆಸರದಾವ ತಮ್ಮ.
ಏನ್ರಿಪ್ಪ? ಹೌದ್ ಹೌದು.
ಏನ
ಹಲವಾರು ನಾಮಗಳದಾವ ಅವಾಗ.
ಹಲವಾರು ನಾಮಗಳದಾವ.
ಹಾ.
ಅತ್ರೊಳಗ ನಿಮ್ಮ ಗಣಪತಿಯನ್ನು ಹುಟ್ಟಿಸ್ಕೊಳ್ಬೇಕಾದ್ರ ಏನ ಕಾರಣ ಇತ್ತು, ಎದಕ್ಕ ಹುಟ್ಟಿಸ್ಕೊಂಡ್ರಿ?
ಹೌದು. ಹುಟ್ಟಿಸ್ಕೊಳ್ಬೇಕಾದ್ರ
ಮಾದೇವನ ಮುಖದಿಂದ ಹುಟ್ಟಬೇಕಾದ್ರ ಏನ ಕಾರಣ?
ಹೌದ್ ಹೌದ್ಲ.
ಮಾದೇವನ ಮುಖದಿಂದ ಹುಟ್ಟಿದಂತ ಗಣಪತಿ ಏನ ಭೂಮಿ ಮೇಲೆ ಏನ ಪೂಜೆ ಆಗ್ಯಾನೋ ಏನ ಇಲ್ಲೋ?
ಹೌದು. ಏನಿಲ್ಲೋ? ಹೌದ್ ಹೌದು.
ಇದೊಂದು ನಮ್ಮ ಸಣ್ಣದ ಏನದ
ಹೌದ್. ಸಣ್ಣದೊಂದು ಸ್ಟೇ ಅದ.
ಸ್ಟೇ ಅದ.
ಹಾ.
ಅದಕ್ಕಾಗಿ ತಮ್ಮ ಏನ್ ಹೇಳ್ಯಾರಂದ್ರ ಗುರುಗಳಾದಂತವ್ರ ಏನ್ ಹೇಳ್ಯಾರ, ಸಂದಿಗೊಂದ್ ಹಿಂಗ ತಿಳಿಬೇಕಿಂತ ಅದೊಂದು ಘರ್ಷಣಾ ಕೇಳಂದಾರ.
ಏನ್ರಿಪ್ಪ? ಏನ್ ಹೇಳ್ಯಾರ ಗುರುಜಿ ಅವರು? ಹೌದ್ ಹೌದ್ರಿಪ್ಪ.
ಏನ
ತಿಳಿವಂತದ ಜನರಿಗೆ ಒಂದು ಘರ್ಷಣೆ ಕೇಳ್ರಿ ಅಂದಾರ್ರಿಪ್ಪ.
ಕೇಳಂದಾರ.
ಹೌದು.
ಎರಡು ಲೈನ್ ಹಾಡೋಣ ತಮ್ಮ.
ಹಾ.
ಹಾಡಿ ಕಿಶನ್ ಮತ್ತೆ ಎರಡು ವಿಷಯ ಮಾತಾಡೋಣ.
ಹೌದ್ ಹೌದ್ಲ.